Hi friends, welcome back to Kalavathi Kumar's kitchen. ಇವತ್ತು ನಾನು ತೊಗರಿಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಬೋದು. ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ತೊಗರಿಬೇಳೆ ಮತ್ತು ಒಂದು ಇದೇ ಮೆಜರ್ಮೆಂಟಲ್ಲಿ ಒಂದು ಕಪ್ ಆಗೋಷ್ಟು ನಾನು ಬೆಲ್ಲದ್ದು ಪುಡಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ನಾನು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಒಂದು ನಾಲ್ಕು ಗೋಡಂಬಿ, ಒಂದು ಒಂದು ನಾಲ್ಕು ಬಾದಾಮಿ ಬೇಕಾಗುತ್ತೆ. ಇದು ಟೇಸ್ಟಿಗೆ ನೀವು ಆಪ್ಷನು ಬೇಕಾದ್ರೆ ಹಾಕೊಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಇದೆರಡು ನಾನು ಸ್ವಲ್ಪ ತರಿ ತರಿ ಪೌಡ್ರ್ ಮಾಡ್ಕೊತೀನಿ. ಕಲಸೋದಕ್ಕೆ ಕಣಕಾಗೆ ಒಂದು ಕಪ್ ಅಷ್ಟು ಮೈದಾ ಹಿಟ್ಟು, ನಾವು ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿದ್ದೆ ಅದೇ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಮೈದಾ ಹಿಟ್ಟು ಸ್ವಲ್ಪ ಕಣಕ ಕಲಸ್ಕೊಂಡು ಎಣ್ಣೆ ಬೇಕಾಗುತ್ತೆ, ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡಿ. ಮೊದಲಿಗೆ ನಾವು ತೊಗರಿಬೇಳೆ ಒಂದೆರಡು ಸತಿ ನೀರು ಹಾಕ್ಕೊಂಡು ಸ್ವಲ್ಪ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನಾವು ತೊಳ್ಕೊಂಡು ವಾಶ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಆಯಿತು, ಒಂದು ಎರಡು ಸತಿ ವಾಶ್ ಮಾಡಿದ್ದೀನಿ. ಒಂದು ಮುಕ್ಕಾಲು ಲೀಟ್ರ್ ಆಗೋಷ್ಟು ನೀರು ತೊಗೊಂಡಿದ್ದೀನಿ. ಯಾಕಂದರೆ ನೀವು ಒಬ್ಬಟ್ಟು ಸಾರು ಮಾಡೋಂಗಿದ್ರೆ ನೀರು ಜಾಸ್ತಿ ತೊಗೊಳ್ಳಿ, ಇಲ್ಲಾಂದರೆ ನೀವು ನೀರು ಸ್ವಲ್ಪ ಒಂದು ಕಪ್ಗೆ ಮೂರು ಕಪ್ ಸ ತೊಗೊಂಡ್ರು ನಿಮಗೆ ಸಾಕಾಗುತ್ತೆ. ಮೆಜರ್ಮೆಂಟ್ ಅಂದರೆ ಒಂದು ಕಪ್ಗೆ ನೀವು ಒಬ್ಬಟ್ಟು ಸಾರು ಮಾಡೋಂಗಿದ್ರೆ ನಾಲ್ಕು ಕಪ್ ತೊಗೊಳ್ಳಿ. ಸ್ವಲ್ಪ ಆಯಿಲ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನಾನು ಅರಿಶಿನ ಒಂದು ಕಾಲು ಟೀ ಸ್ಪೂನ್ ಅರಿಶಿನ, ಬೇಳೆ ಸ್ವಲ್ಪ ನಾವು ಇದು ಚೆನ್ನಾಗಿ ಬೇಯಿಸೋಕೆ ಇಟ್ಕೊಳ್ಳೋಣ, ಕುದೀತಾ ಇರಲಿ. ಅಷ್ಟರಲ್ಲಿ ಬೇಳೆ ಬೇಯಿಸೋದಕ್ಕೆ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ ಮೈದಾ, ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ, ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಬೇಕಾಗುತ್ತೆ. ಚಪಾತಿ ಅದಕ್ಕಿಂತ ಇನ್ನೊಂದು ಸ್ವಲ್ಪ ತೆಳು ಇರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕು. ಸ್ಟಿಕ್ಕಿ ಸ್ಟಿಕ್ಕಿ ಆಗಿದೆ. ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ನಾದ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ಒಂದು ಇನ್ನೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನಾವು ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಬಿಡೋಣ. ಇದು ನಾವು ಹೂರ್ಣ ರೆಡಿ ಮಾಡ್ಕೊಳೋಸದ್ಕ ಕಣ್ಕ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಒಂದು ತಟ್ಟೆ ಮುಚ್ಚಿಬಿಡೋಣ ನೀಟಾಗಿ. ಫ್ರೆಂಡ್ಸ್, ಬೇಳೆ ಕುದೀತಾ ಇದೆ, ಇನ್ನು ಬೇಯಬೇಕಿದು. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಜಾರಿಗೆ ಗೋಡಂಬಿ ಮತ್ತು ಬಾದಾಮಿ, ಏಲಕ್ಕಿ ಮತ್ತು ಕಾಯಿ ತುರಿ ಸೇರಿಸ್ಕೊಂಡು ಸ್ವಲ್ಪ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ ನಾವೀಗ. ನೋಡಿ ಫ್ರೆಂಡ್ಸ್, ಆಗಿದೆ. ನಾನು ಒಣ ಕೊಬ್ಬರಿ ಮತ್ತು ಏಲಕ್ಕಿ, ಬಾದಾಮಿ ಮತ್ತು ಗೋಡಂಬಿನ ಸ್ವಲ್ಪ ಕ್ವಾಂಟಿಟಿನೆಲ್ಲ ನೋಡಿ ಈ ಥರ ತರಿ ತರಿಯಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಬೇಳೆ ನೋಡಿ ಕುದೀತಾ ಇದೆ. ನಾವು ಬೇಳೆ ಹೆಂಗೆ ಕಂಡುಹಿಡಿಯೋದಂದ್ರೆ ನೋಡಿ, ಈ ಥರ ಒಳಗಡೆ ಮುಕ್ಕಾಲು ಭಾಗ ಬೆಂದ್ಬಿಟ್ಟು ನಮಗೆ ಬೇಳೆ ಒಳಗಡೆನೆ ನೋಡಿ ಈ ಥರ ಬೆಳ್ಳಗೆ ಮಧ್ಯದಲ್ಲಿ ಇದ್ದರೆ ನಮಗೆ ಈ ಥರ ಸ್ವಲ್ಪ ನೋಡಿ ಇದು ಇನ್ನೂ ಬೆಂದಿಲ್ಲ ಅಂತ ಅರ್ಥ. ಒಳಗಡೆ ಈ ಥರ ವೈಟ್ ಪಾರ್ಟ್ ನಮಗೆ ಕಾಣಿಸ್ಬಾರ್ದು. ನಾನು ಇನ್ನೊಂದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಈ ಥರ ಒಳ್ಳೆ ಬರಬಾರ್ದು, ಇನ್ನೂ ಸ್ವಲ್ಪ ಬೇಯಬೇಕಿದು. ಬೇಳೆ ಕಂಪ್ಲೀಟಾಗಿ ನಾವು ಪ್ರೆಸ್ ಮಾಡಿದ್ರೆ ಅದು ವೈಟ್ ಭಾಗ ನಮಗೆ ಮಧ್ಯದಲ್ಲಿ ಗಟ್ಟಿ ತ ಗಟ್ಟಿ ಥರ ನಮ್ಗೆ ಕಾಣಿಸ್ಬಾರ್ದು. ಇನ್ನೂ ಸ್ವಲ್ಪ ಅದು ಮುಕ್ಕಾಲು ಭಾಗ ಬೆಂದಿದೆ, ಇನ್ನೂ ಒಂದು ಕಾಲು ಭಾಗ ಬೇಯಬೇಕೀಗ ಬೇಳೆ. ನೋಡಿ ಫ್ರೆಂಡ್ಸ್, ಬೆಂದಿದೆ ಬೇಳೆ ಕಂಪ್ಲೀಟಾಗಿ. ನೋಡಿ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ನಮಗೆ ನೋಡಿ ಈ ಥರ ಈ ಥರ ಫುಲ್ ಕಂಪ್ಲೀಟಾಗಿ ಬೇಯಬೇಕು. ನೋಡಿ ಈ ಥರ ಫುಲ್ಲು ಪುಡಿ ಪುಡಿ ಆಗಬೇಕು. ನೋಡಿ ನಾನು ಇನ್ನೊಂದು ಸ್ವಲ್ಪ ತೋರಿಸ್ತೀನಿ. ನೋಡಿ ಇದು ಇಷ್ಟಿದ್ರೆ ನಮಗೆ ಸಾಕು, ರುಬ್ಬಕ್ಕೂ ಚೆನ್ನಾಗಿರ್ತದೆ, ಪರ್ಫೆಕ್ಟಾಗಿರ್ತದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ತೂತ್ ಬಟ್ಲಿಗೆ ಸೇರಿಸ್ಕೊಳ್ಳೋಣ. ನೋಡಿ ನೀರು ಫುಲ್ ಕಂಪ್ಲೀಟಾಗಿ ಸೋರಕ್ಕೆ ನಾವು ಬಿಟ್ಬಿಡೋಣ. ಫುಲ್ ಕಂಪ್ಲೀಟಾಗಿ ಸೋ ನೋಡಿ ಫ್ರೆಂಡ್ಸ್, ನೀರು ಕಂಪ್ಲೀಟಾಗಿ ನೀರೆಲ್ಲ ಸೋರ್ಕೊಂಡಿದೆ, ನೀರು ಫುಲ್ ಇದಾಗಿದೆ. ಇವಾಗ ನಾವು ಇವಾಗ ನಾವು ಕುಕ್ಕರ್ ಬೇಯಿಸ್ಕೊಂಡಿದ್ರಲ್ಲ ಅದರಲ್ಲೇ ಬೇಳೆಯನ್ನು ಸೇರಿಸ್ಕೊತೀನಿ ನಾನು. ಫುಲ್ ಕಂಪ್ಲೀ ಎಲ್ಲ ಬೇಳೆ ಹಾಕ್ಕೊಂಬಿಟ್ಟು ನಾವು ಬೆಲ್ಲ ನಾನು ಫಿಲ್ಟ್ರ್ ಮಾಡಿ ಹಾಕ್ತಾಯಿಲ್ಲ. ನೀವು ಬೆಲ್ಲ ಕಲ್ಲೇನು ಇಲ್ಲದೆ ಇರೋದ್ರಿಂದ ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಮತ್ತು ನಾವು ರುಬ್ಕೊಂಡಿದ್ರಲ್ಲ ಒಣ ಕೊಬ್ಬರಿ, ಗೋಡಂಬಿ, ಏಲಕ್ಕಿ ಮತ್ತು ಬಾದಾಮಿದು ಹಾಕ್ಕೊಂಡು ಸುಮ್ಮನೆ ಸ್ವಲ್ಪ ನಾವು ಬೆಲ್ಲ ಮೆಲ್ಟ್ ಆಗೋರ್ಗೆ ಅಷ್ಟೇ ನಾನು ಬಿಡೋದು. ಬೆಲ್ಲ ನಮ್ಗೆ ಕರಗ್ಬಿಟ್ರೆ ನಮಗೆ ಸಾಕು. ಬಿಸಿಗೇನೆ ನಾವು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ, ಒಂದು ನಿಮಿಷ ಬಿಸಿ ಮಾಡ್ಕೊಂಬಿಟ್ರೆ ಬೆಲ್ಲ ನೀಟಾಗಿ ಕರಗ್ಬಿಡುತ್ತೆ ಬೇಳೆ ಜೊತೆ. ಇವಾಗ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಕಂಪ್ಲೀಟಾಗಿ ಕೂಲಾಗಲಿ ಮತ್ತು ಆರ್ ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲಾಗಿದೆ. ಸ್ವಲ್ಪ ಬೆಚ್ಚಗಿದ್ರೆ ನಮಗೆ ಸಾಕು. ಜಾರಿಗೆ ಜಾರು ಡ್ರೈ ಇರಬೇಕು, ನೀರಿನ ಅಂಶ ಇರಬಾರ್ದು. ಇವಾಗ ಫುಲ್ಲು ನಾನು ಜಾರೊಳಗಡೆ ಸೇರಿಸ್ಕೊಂಡು ನುಣ್ಣಗೆ ನಾನು ರುಬ್ಕೊತೀನಿ. ಪಟ್ಟ ಪಟ್ಟನ ಮಾಡ್ಕೊಬೋದು. ಬೇಳೆ ಒಂದು ಬೇಯಿಸ್ಕೊಂಬಿಟ್ರೆ ಎಷ್ಟೊತ್ತು ನಾವು ಎಲ್ಲ ಸೇರಿಸ್ಕೊಂಡು ನಾನು ಮಿಕ್ಸಿಗೆ ಹಾಕೊಂಡು ನೋಡಿ ಫ್ರೆಂಡ್ಸ್, ಹೂರಣ ರೆಡಿಯಾಗಿದೆ. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಅದಕ್ಕಿದ್ರೆ ಸಾಕು ನೋಡಿ, ನುಣ್ಣಗಾಗಿದೆ. ಇವಾಗ ಇದನ್ನು ಒಂದು ಒಂದು ತಟ್ಟೆ ಅಥವಾ ಒಂದು ಬಟ್ಲಿಗೆ ಸೇರಿಸ್ಕೊಂಬಿಡೋಣ. ಎಲ್ಲ ಸೇರಿಸ್ಕೊತೀನಿ ಈಗ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನಾವು ಉಂಡೆ ಹಾಕೊಂಬಿಡೋಣ. ನಿಮ್ಗೆ ಸೈಜ್ ಎಷ್ಟು ಬೇಕಷ್ಟು ಉಂಡೆ. ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಕಣ್ಕಣ್ಣು ರೆಡಿಯಾಗಿದೆ. ನೋಡಿ, ಹಿಂಗೆ ಹೇಳಿದ್ರೆ ನಮಗೆ ಬರಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ. ನೋಡಿ, ಸ್ವಲ್ಪ ಚೆನ್ನಾಗಿ ನಾದ್ಕೊಂಬಿಟ್ರೆ, ಒಂದು ಹಾಫ್ ಆನ್ ಅವರ್ ನೆನೆಸ್ಕೊಂಬಿಟ್ರೆ ನಮಗೆ ಸಾಕು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹಿಂಗೆ ಕಲಿಸ್ಕೊಂಬಿಟ್ಟು ನಾದ್ಕೊಂಬಿಟ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಬಟರ್ ಪೇಪರ್ಗೆ ನಾವು ಕಣ್ಕ ಕಲಸಿಟ್ಟಿದ್ರಲ್ಲ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ತೊಗೊಳ್ಳಿ. ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಫಸ್ಟ್ ತೆಳುವಾಗಿ ನಾವು ನೋಡಿ ಹೂರ್ಣ, ಎಕ್ಸೆಸ್ ಹೂರ್ಣ ಇದ್ದರೆ ಮೇಲಿಂದು ಸ್ವಲ್ಪ ತೆಗೆದುಬಿಡ್ಬೇಕು. ನೋಡಿ, ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ಇವಾಗ ನಾವು ಈ ನಾರ್ಮಲ್ಗೆ ಕವರ್ಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ, ಎಷ್ಟು ತೆಳ್ಳು ಬೇಕಾದರೂ ಅಷ್ಟು ತೆಳ್ಳುವಾಗಿ ನೀವು ಎಳ್ಕೊಬೋದು ಮತ್ತು ತಟ್ಕೊಬೋದು. ರೆಡಿಯಾಗಿದೆ. ಸ್ವಲ್ಪ ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕ್ಕೊಂಡು ನಾವು ತಟ್ಟಿದ್ದೀರಲ್ವ, ನಾವು ಬಟರ್ ಪೇಪರ್ ಸಮೇತ ಹ್ಞೂ ಹಾಕ್ಕೊಂಡು ಸುತ್ತು ಸ್ವಲ್ಪ ಎಣ್ಣೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಬೇಕಾಗತ್ತೆ. ಎರಡು ಸೈಡು ನಾವು ಎರಡು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಬೆಂದಿದೆ ಎರಡು ಸೈಡು. ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಒಬ್ಬಟ್ಟು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.